ನಿನ್ನೆ ಯಶಸ್ವಿಯಾಗಿ ಜಂಬೂ ಸವಾರಿ ಇವತ್ತು ಲಕ್ಷಾಂತರ ಜನರಿಗೆ ಮನರಂಜನೆ ನೀಡಿದಂತಹ ಆನೆಗಳು ಇವತ್ತು ಅರಮನೆ ಅಂಗಳದಲ್ಲಿ ರಿಲ್ಯಾಕ್ಸ್ ಮೂಡ್ಗೆ ಜಾರಿದ್ದಾವೆ. ರಿಲ್ಯಾಕ್ಸ್ ಮೂಡ್ಗೆ ಜಾರಿರುವ ಆನೆಗಳಿಗೆ ಮಜ್ಜನವನ್ನು ಮಾಡಿಸಲಾಗ್ತಿದೆ. ನಾನೀಗ ದೃಶ್ಯದಲ್ಲಿ ಸಹ ತೋರಿಸ್ತಾ ಇದ್ದೀನಿ. ಕಳೆದ ನಲವತ್ತೈದು ದಿನಗಳ ಹಿಂದೆ ಅರಮನೆಗೆ ಎಂಟ್ರಿ ಕೊಟ್ಟಿದ್ದಂಥ ಆನೆಗಳು ಬಹಳ ಆ, ಪ್ರತಿನಿತ್ಯ ಆ, ತಾಲೀಮನ್ನು ಮಾಡುವ ಮುಖಾಂತರ ಬರುವಂಥ ಜನರಿಗೆ ಸಾಕಷ್ಟು ಮನರಂಜನೆ ಕೊಡುವುದರ ಜೊತೆಗೆ ಸಾಕಷ್ಟು ಯಶಸ್ವಿಯಾಗಿ ಆ, ಅಂಬಾರಿಯನ್ನು ಆ, ಒತ್ತು ಮುಗಿಸಿರುವಂಥದ್ದು. ಮುಗಿಸಿದಂಥ ಆನೆಗಳು ಈ ಒಂದು ಅರಮನೆ ಅಂಗಳದಲ್ಲಿ ರಿಲ್ಯಾಕ್ಸ್ ಜಾರಿದೆ. ರಿಲ್ಯಾಕ್ಸ್ ಜಾರಿದಂಥ ಆನೆಗಳಿಗೆ ಮಜ್ಜನವನ್ನು ಮಾಡಿಸಲಾಗಿದೆ. ನೀವು ದೃಶ್ಯ ಸಹ ನೋಡ್ತಾ ಇದ್ರಿ. ಈಗಾಗಲೇ ತಮ್ಮ ಆನೆಯ ಆ, ಮಾವುತರು ತಮ್ಮ ನೆಚ್ಚಿನ ಆನೆಗಳಿಗೆ ಆಯಾಸ ಆಗಿರುತ್ತೆ. ಆ ಆನೆಗಳಿಗೆ ಆ, ತಮ್ಮ ಆ, ಮಾವುತರು ಆ, ಮಜ್ಜನವನ್ನು ಮಾಡಿಸ್ತಾ ಇದ್ರೆ ದೃಶ್ಯ ಸಹ ನೋಡ್ತಾ ಇರುವಂಥದ್ದು. ಆ, ಬಣ್ಣವನ್ನು ಹಾಕಲಾಗಿದೆ. ಆನೆಗಳು ಆ, ಎ- ಎಷ್ಟು ಸೌಮ್ಯವಾಗಿ ವರ್ತನೆಯನ್ನು ಮಾಡ್ತಾ ಇದ್ದಾವೆ. ಆ, ಮಜ್ಜನವನ್ನು ಮಾಡಿಸುವಂಥ ಕೆಲಸವನ್ನು ಮಾವುತರು ಆನೆಗಳಿಗೆ ಮಾಡ್ತಾ ಇರುವಂಥದ್ದು ದೃಶ್ಯ ಸಹ ನೀವು ನೋಡ್ತಾ ಇದ್ದೀರಿ. ಆನೆಗಳಿಗೆ ಆ, ಮಜ್ಜನವನ್ನು ಮಾಡಿಸೋದನ್ನ ವೀಕ್ಷಣೆ ಸಹ ಮಾಡ್ತಾ ಇರುವಂಥದ್ದು. ಯಾಕೆಂದರೆ ನಲವತ್ತೈದು ದಿನಗಳ ಹಿಂದೆ ಬಂದಂಥ ಆನೆಗಳನ್ನು ನೋಡೋದಕ್ಕೆ ಪ್ರತಿನಿತ್ಯ ಬರ್ತಿದ್ರು. ನೆನೆ ಜಂಬೂ ಸವಾರಿಯನ್ನು ಮುಗಿಸಿದ್ದೇವೆ. ಜಂಬೂ ಸವಾರಿಯನ್ನು ಮುಗಿಸಿದ್ರು ಸಹ ಇಂದು ಸಹ ಅರಮನೆ ಅಂಗಳದಲ್ಲೂ ಸಹ ಆ, ಆನೆಗಳಿಗೆ ಆ, ಸ್ನಾನವನ್ನು ಮಾಡಿಸ್ತಾ ಇದ್ದಾರೆ. ಸ್ನಾನವನ್ನು ಮಾಡಿಸೋದನ್ನು ನೋಡುವ ನೋಡೋದಕ್ಕೂ ಸಹ ಜನರು ದೊಡ್ಡ ಮಟ್ಟದಲ್ಲಿ ಬರ್ತಾ ಇರುವಂಥದ್ದು. ಈ ಬಾರಿ ಸಾಕಷ್ಟು ಯಶಸ್ವಿಯಾಗಿದೆ ದಸರಾ. ಯಶಸ್ವಿಯಾದ ನಂತರವೂ ಸಹ ಆನೆಗಳಿಗೆ ನಾಳೆ ಸಾಂಪ್ರದಾಯಿಕ ಪೂಜೆಯನ್ನು ಸಹ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಆನೆಗಳಿಗೆ ಒಂದಷ್ಟು ಸ್ನಾನವನ್ನು ಮಾಡಿಸಿ ಅವಕ್ಕೆ ಒಂದಷ್ಟು ಆಯಾಸ ಆಗಿದೆಯಲ್ಲ, ಅದನ್ನು ರಿಲ್ಯಾಕ್ಸ್ ಮಾಡುವ ಕೆಲಸವನ್ನು ಮಾವುತರು ಮಾಡ್ತಾ ಇರುವಂಥದ್ದು. ಓ, ಒಟ್ಟಾರೆಯಾಗಿ ಏ, ನಿನ್ನೆ ಯಶಸ್ವಿಯಾಗಿದೆ ದಸರಾ. ಇದು ಗಜಪಡೆ ಆ, ಅರಮನೆ ಅಂಗಳದಲ್ಲಿ ರಿಲ್ಯಾಕ್ಸ್ ಆಗಿದೆ. ರಿಲ್ಯಾಕ್ಸ್ ಆಗಿರುವಂಥ ಆನೆಗಳಿಗೆ ಒಂದಷ್ಟು ಆಹಾರವನ್ನು ಕೊಡುವ ಮುಖಾಂತರ ಒಂದಷ್ಟು ಆನೆಗಳಿಗೆ ಸ್ನಾನವನ್ನು ಮಾಡಿಸಿ ಅದಕ್ಕೆ ರಿಲ್ಯಾಕ್ಸ್ ಮಾಡೋ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಸುಮನ್ ಜೊತೆ ಬೀರೇಗೌಡ, NANNURA NEWS, Mysuru.